Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ದೋಸೆ ಬ್ಯಾಟರ್ ಯಾವ ರೀತಿ ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ನಾವು ಹೆಸರು ಕಾಳು ಹಾಗೆ ಉದ್ದಿನಕಾಳು, ಮೆಂತ್ಯಕಾಳು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಮಾಡುವಂಥದ್ದು. ನೋಡಿ, ಇಲ್ಲಿ ನಾನು 1 ಕಪ್ ಆಗುವಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಈ ರೀತಿ ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಹೆಲ್ತ್ಗೂ ಒಳ್ಳೆಯದು. ಹಾಗೆ 1 ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು, ಅದರ ಜೊತೆಗೆ ಕಡಲೆಕಾಳು ಹಾಗೆ ಹೆಸರುಬೇಳೆ, ಅದಾದಮೇಲೆ ಅಕ್ಕಿನ ನೀವು ಅದಿಷ್ಟು ಒಂದು ಪಾತ್ರೆಗೆ ನೆನೆಸಿಟ್ಕೊಳ್ಳಿ. ಅಕ್ಕಿನ 3 ಲೋಟ ಆಗುವಷ್ಟು ಇನ್ನೊಂದು ಪಾತ್ರೆಗೆ ನೆನೆಸಿಟ್ಕೊಳ್ಳಿ. ನೋಡಿ, ಒಂದು 7ರಿಂದ 8 ಅವರ್ ನೆಂದ ಮೇಲೆ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡುವಾಗ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕು. ಅದು ಏನು ಅಂತ ಹೋಗ್ತಾ ಹೇಳ್ತೀನಿ. ನೋಡಿ, ಇಷ್ಟನ್ನು ನಾನು ಬೇರೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಎಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ. ಇದನ್ನು ನಾನು ಬೆಳಿಗ್ಗೆ ಒಂದು 10 ಗಂಟೆಗೆ ನೆನೆ ಹಾಕಿದ್ದು, ಮಧ್ಯಾಹ್ನ ಒಂದು ಸಂಜೆ 6 ಗಂಟೆ ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ಅದಾದಮೇಲೆ ಬೆಳಿಗ್ಗೆಗೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ದೋಸೆ ಕೂಡ ಹೆಲ್ದಿಯಾಗಿ ನಿಮಗೆ ಟೇಸ್ಟಿಯಾಗಿರುತ್ತೆ. ನೋಡಿ, ಅಕ್ಕಿನೂ ಕೂಡ ಅಷ್ಟೇ ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ಕೂಡ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೀವು ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ನೀವು ದೋಸೆ ಹಿಟ್ಟು ಇನ್ನೇನು ಅರಿತೀರಾ ಅಂದಾಗ ಒಂದು ಅರ್ಧ ಗಂಟೆ ಮೊದಲು ಅವಲಕ್ಕಿನ ನೆನೆ ಹಾಕ್ಕೊಳ್ಳಿ. ನೆನೆ ಹಾಕಿರೋ ಅವಲಕ್ಕಿಗೆ ಇದು ಅಕ್ಕಿ ಜೊತೆನೇ ಗ್ರೈಂಡ್ ಮಾಡ್ಕೊಳ್ಳಿ. ಅಕ್ಕಿ ಅವಲಕ್ಕಿ ಸೇರಿಸೋದ್ರಿಂದ ಇನ್ನೂ ಸಾಫ್ಟಾಗಿ ಬರುತ್ತೆ. ನೋಡಿ, ಅವಲಕ್ಕಿನ ನೆನೆ ಹಾಕಿದ್ದೀನಿ ನಾನು. ಇದನ್ನು ಕೂಡ ಇದ್ರ ಜೊತೆ ಗ್ರೈಂಡ್ ಮಾಡಿಕೊಂಡು ನಾನು ಮುಚ್ಚಿಡ್ತಾ ಇದ್ದೀನಿ. ಇಷ್ಟನ್ನು ನಾನು ಕೈಯಲ್ಲೇ ಮಿಕ್ಸ್ ಕೊಡ್ತಾಯಿದ್ದೀನಿ. ಕೈಯಲ್ಲಿ ಮಿಕ್ಸ್ ಕೊಟ್ಟರೆ ಸ್ವಲ್ಪ ಹುಳಿ ಬಂದು ಚೆನ್ನಾಗಿರುತ್ತೆ. ಜಾಸ್ತಿ ಏನು ಹುಳಿ ಬರಲ್ಲ. ನಿಮಗೆ ಕೈಯಲ್ಲಿ ಮಿಕ್ಸ್ ಮಾಡೋಕ್ಕೆ ಬೇಡ ಅನಿಸಿದ್ರೆ ನೀವು ಸೌಟಲ್ಲೂ ಕೂಡ ಮಿಕ್ಸ್ ಮಾಡ್ಕೋಬೋದು. ಇದು ಬೆಳಿಗ್ಗೆನೇ ಬ್ರೇಕ್ಫಾಸ್ಟ್ಗೆ ಒಂಥರ ಹೆಲ್ದಿ ಹಾಗೆ ಮಲ್ಟಿಗ್ರೇನ್ ಅಂತಲೇ ಹೇಳ್ಬೋದು. ನೋಡಿ, ಬೆಳಿಗ್ಗೆಗೆ ದೋಸೆ ಹಿಟ್ಟು ಯಾವ ರೀತಿ ಉಪ್ಪಂತು ಅಂತ ತೋರಿಸ್ತೀನಿ. ಕಾಲು ಭಾಗದಷ್ಟು ಇತ್ತಲ್ವ ದೋಸೆ ಹಿಟ್ಟು, ಇವಾಗ ಉಬ್ಬಿ ಮುಕ್ಕಾಲು ಭಾಗ ಅಷ್ಟು ಆಗಿದೆ. ಯಾವುದೇ ರೀತಿ ಸೋಡಾ ಯೂಸ್ ಮಾಡಿಲ್ಲ ಇದಕ್ಕೆ ನಾವು. ಇದನ್ನು ನೀವು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೊಂಡು ದೋಸೆಗೆ ಆ ಹಿಟ್ಟಿಗೆ ಉಪ್ಪನ್ನು ಸೇರಿಸ್ಕೊಂಡು ನೀವು ದೋಸೆ ಹಾಕ್ಕೋಬೋದು. ಇಲ್ಲ ಎಲ್ಲನೂ ಯೂಸ್ ಮಾಡ್ತೀರಾ ಅಂದರೆ ಎಲ್ಲನೂ ಕೂಡ ಡೈರೆಕ್ಟಾಗಿ ಉಪ್ಪನ್ನು ಸೇರಿಸಿ ಬಿಸಿ ಬಿಸಿ ದೋಸೆ ಹಾಕ್ತಾಯಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ತುಂಬಾ ಸಾಫ್ಟಾಗಿರುತ್ತೆ. ಮೆಂತ್ಯಕಾಳು, ಹೆಸರು ಕಾಳು ಎಲ್ಲನೂ ಯೂಸ್ ಮಾಡೋದ್ರಿಂದ ತುಂಬಾ ಟೇಸ್ಟ್ ಅಂತಲೇ ಹೇಳ್ಬೋದು. ನಾನು ಸ್ವಲ್ಪ ಹಿಟ್ಟನ್ನು ಬೇರೆ ತೆಗೆದು ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಉಪ್ಪನ್ನು ಸೇರಿಸಿ ದೋಸೆನ ಹಾಕ್ತಾಯಿದ್ದೀನಿ. ನೋಡಿ ಯಾವ ರೀತಿ ದೋಸೆ ಬರುತ್ತೆ ಅಂತ ಗೊತ್ತಾಗುತ್ತೆ ನಿಮಗೆ.
ಹಾಗೆ ದೋಸೆ ಚೆನ್ನಾಗಿ ಏಳ್ತಾ ಇಲ್ಲ ಅಂದರೆ ನೀವು ದೋಸೆ ಎಣ್ಣೆ ಸವರ್ತೀರಲ್ಲ, ಅದಕ್ಕೆ ನೀವು ಈರುಳ್ಳಿನ ಯೂಸ್ ಮಾಡಿಕೊಂಡು ಎಣ್ಣೆನ ಸವರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಬಂತು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ಇದೇ ರೀತಿ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ keep watching my channel. Thank you.